Hi everyone, welcome back to D S Kannada vlogs YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ Sunday ಈವ್ನಿಂಗ್ ವ್ಲಾಗ್. ಇವತ್ತು ಸ ಮಾಂತೇಶಣ್ಣ ಮತ್ತು ಭೂಷಣ ಸೇರ್ಕೊಂಡು ಇಬ್ಬರು ಅಡುಗೆ ಮಾಡ್ತಿದ್ದಾರೆ. ಬನ್ನಿ, ಏನೇನು ಮಾಡ್ತಿದ್ದಾರೆ ಅಂತ ನೋಡೋಣ.
ಏನು ಸ್ವಲ್ಪ ಹಾಕ್ ಮತ್ತೆ.
ಹೌದಾ?
ಸಾಕಾಗುತ್ತಾ?
ಬಜ್ಜಿ ಮಾಡೋದಿದೆಯಲ್ಲ, ಅನ್ನೋ ಪ್ಲೇಟ್ ಬಂದರೆ ಸಾಕಿದೆ ಅಷ್ಟೇ.
ಏನು ಮಾಡ್ತಿದ್ದೀರಾ ಅಣ್ಣ?
ಇದು
ಒಗ್ಗರಣೆ ಮಂಡಕ್ಕಿ.
ಈ ಕಡೆ ತಿರುಗಿ ಹೇಳ್ಬೇಕು ಅಂತ.
ಮಂಡಕ್ಕಿ ಒಗ್ಗರಣೆ.
ಸುಸುಲ ಸೂಸುಲ
ಸೂಸ್ಲ.
ಸೂಸ್ಲ.
ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಸೂಸ್ಲ ಅಂತಾರೆ, ಈ ಕಡೆ ಒಗ್ಗರಣೆ ಮಂಡಕ್ಕಿ.
ಚರ್ಮುರಿ ಅಂತಾರೆ.
ಹಾ?
ಚುನ್ಮುರಿ ಇಲ್ಲ, ಮಿಕ್ಸೆಡ್
ಇಲ್ಲ ಇಲ್ಲ, ಚುರ್ಮುರಿ ಈ ಕಡೆ.
ಮಿಕ್ಸ್ ಮಿಕ್ಸ್ ಚರ್ಮುರಿ.
ಚುನ್ಮುರಿ.
ಅಣ್ಣ, ನಾ ಇದೇ ಥರ ನಾವು ಮಾಡ್ತೀವಿ, ಪುರಿ ಉಸ್ಲಿ ಅಂತ ಮಾಡ್ತೀವಿ.
ಹ್ಞೂ, ಅದೇ ಅದೇ.
ಹಾಂ, ಅದೇ ಪುರ.
ಅದೇ ನೋಡಿ, ಹೊಸ ವಾಟರ್ ಪ್ಯೂರಿಫಿಕೇಶನ್ ಹಾಕ್ಸಿದೀವಿ.
ಹ್ಞೂ, ಇವತ್ತು ಹಾಕಿದ್ರು ಅದರದ್ದೇ ಪಾರ್ಟಿ ಕೊಡ್ತಾವ್ರೆ.
ದಿವ್ಯಾ ನೋಡ್, ದಿವ್ಯಾ ಅಂತಿರ್ತಾಳೆ, ಏ ನನ್ನ ಮಕ್ಕಳು ಬರೋದ್ ಬರ್ತಾರೆ, ಸರಿಯಾಗಿ ಟ್ಯಾಕ್ಸ್ ಹಾಕ್ತಾರೆ ನನ್ನ ಗಂಡಗೆ ಅಂತ.
ಹೋಗಲ್ಲ ಅವಳು. ನಾವಂದ್ರೆ ಏನೋಳು ಅಲ್ಲಲ್ಲ ಮಗ, ಹೆಂಗೆ ಹೇಳ್ತಾ,
ಅವ್ರ ಒಟ್ನಲ್ಲಿ ಕೆಲಸ ಮಾಡಕ್ ಸಾಕು.
ಹ?
ಮದುವೆ ಆಗಲಿ ಮದುವೆ ಆಗಲಿ ನಾವು ಬರ್ತೀವಿ, ವೀಕೆಂಡ್ ಆದ್ರೆ ನಮ್ಮ ಮನೆ ಚಿಕ್ಕದಿದೆ ಅಂತ ಹೇಳ್ಬಿಟ್ಟು ಅಲ್ಲೇ ಭೂಷಣ್ ಮನೆಗೆ ಬರೋದು ಅವಾಗ.
ನಾವು ಬರ್ತೀವಿ.
Two B H K.
ಹ್ಞೂ, two B H K.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಕಡಲೆ ಬೀಜ ಅಲ್ಲಿ ಕವರಲ್ಲಿ ಐತೆ ನೋಡಪ್ಪ.
ಎರಡೇ ಸ್ಪೂನ್ ಎಣ್ಣೆ ಹಾಕ್ಬೇಕು, ಎರಡು ಸ್ಪೂನಲ್ಲಿ ಆಗಲ್ಲ, ಜನ ಎಲ್ಲ ಹಂಗೆ ಹೇಳ್ತಾವ್ರೆ.
ಸುಮ್ಮನೆ.
ಎಣ್ಣೆಯನ್ನು ಕಮ್ಮಿ ಬಳಸಿ, ಆಟನ್ನು ಉಳಿಸಿ ಅಂತ.
ಅಲ್ಲ ಮಗ, ಎರಡು ಸ್ಪೂನ್ ಅದು ಎಲ್ಲಿ ಹತ್ತಿರಲ್ಲ.
ಹಾ, ಅದು ಇತ್ತ ಅದ ಬಾಂಡ್ಲಿಗೆ ಹತ್ತಲ್ಲ ಎರಡು ಸ್ಪೂನು.
ಹ್ಞೂ, ಎರಡು ಸ್ಪೂನ್ ಅಂತ ಹೇಳ್ತಾರೆ, ಸುಳ್ಳು ಸುಳ್ಳು ಹೇಳ್ತಾರೆ.
ಇದು ಆಲೂಗಡ್ಡೆ ಬಜ್ಜಿ ಮಾಡಕ್ಕೆ
ನಾವು ಸುಳ್ಳು ಸುಳ್ಳು ಹೇಳಲ್ಲ, ನಿಜ ಹೇಳ್ತೀವಿ.
ಪ್ರೊಫೆಷನಲ್ ಕುಕ್ಕರ್ಸ. ಏನೋ ಅಪರೂಪಕ್ಕೆ ಪಾಪ ದಿವ್ಯಾ ಡೈಲಿ ನಮ್ಮ ಹುಡುಗನಿಗೆ ಅಡುಗೆ ಮಾಡಿ ಮಾಡಿ ಹಾಕ್ತಿದ್ದಾಳೆ. ಒಂದಿನ ಅವಳಿಗೆ ಒಂದು ಟೈಮ್ ಆದ್ರೂ ಒಂದ್ ಸ್ವಲ್ಪ ರಿಲೀಫ್ ಕೊಡೋಣ ಅಂತ ಮಾಡ್ತಿರೋದಷ್ಟೇ,
ರಿಲೀಫ್ ಕೊಡೋಣ ನಾನು
ಆನಂದ ಪರಮಾನಂದ.
ತಿನ್ನೋದಷ್ಟೇ.
ನಿಮ್ಮ ಕೆಲಸ.
ಪಿಂಚ್ ಸಾಲ್ಟ್,
ಸ್ವಲ್ಪ ಕರಿಪತ್ತ ಕರಿಪತ್ತ ಕರಿಬೇವು,
ಕರಿಬೇವು. ಎಸ್, ರೈಟ್.
ಇದು ಹಸಿ ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ ಹಾಕಿ
ನಾನು ನಾನು ಹೇಳ್ದಂಗೆ ಮಾಡು, ಎಲ್ಲ ಚೆನ್ನಾಗಿ ಬರುತ್ತೆ. ಫ್ಲೇಮ್ನ ಕಡಿಮೆ ಇಟ್ಕೋಬೇಕು, ಅಂದರೆ ಕರೆಕ್ಟಾಗಿ ಮೀಡಿಯಂ ಫ್ಲೇಮಲ್ಲಿ ಇರಬೇಕು, ಅಂದರೆ ಕರೆಕ್ಟಾಗಿ
ಮೀಡಿಯಮ್ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಅಂದರೆ ಜಾಸ್ತಿ ಫ್ಲೇಮಲ್ಲಿ ಇಟ್ಟರೆ ಎಲ್ಲ ಹೊತ್ತೋಗ್ಬಿಡುತ್ತೆ.
ಹೊತ್ತೋಗ್ಬಿಡುತ್ತೆ. ಹಾಂ, ಕರೆಕ್ಟ್.
ಗೊತ್ತೋಗುತ್ತೆ ಅಂದ್ರೆ ಸೀದೋಗುತ್ತೆ ಅಂತ.
ಹಾಂ, ಸೀದೋಗುತ್ತೆ.
ಚೆನ್ನಾಗಿ ಮಾಡು, ಚೆನ್ನಾಗಿ ಮಾಡು. ಅದು ಆಮೇಲೆ ಹದಿನಾಲ್ಕು ಜಾಸ್ತಿ ಇದೆ ನೋಡು, ಕಡಿಮೆ ಮಾಡ್ಕೊ, ಕಡಿಮೆ ಮಾಡ್ಕೊ. ಹೇಳಿದ್ ಮಾಡು.
ಏನು ಕಡಿಮೆ ಮಾಡ್ಕೊಳ್ಳಿ
ಗಾಳಿ ಬೆಂಕಿ ಕಡಿಮೆ ಮಾಡ್ಕೊ.
ರಾಹುಲ?
ರಾಹುಲ, ಈರುಳ್ಳಿ ಹಾಕಪ್ಪ. ರಾಹುಲ, ತಗೊಬಂದು ಟೊಮೆಟೊ ಹಾಕಪ್ಪ. ಮಾಂತಿ, ಇವಂದು ಮಂಜುಬಾಯ್ದು ಒಂದು ಫೋಟೋ ಕಳಿಸ್ದೆ ನೋಡ್ದಿ?
ನೋಡು, same to same ಹಂಗೆ.
Same to same Divya ತೋರಿಸ್ತೀನಿ ನೀನು.
ನಾ ಸೇಮ್ ಟು ಸೇಮ್ ಇದ್ದಾನಲ್ಲಪ್ಪ. ಮದುವೆ ಆದ್ಮೇಲೆ ಹಂಗೆ ಇರುತ್ತೆ ಬಶೀರ್ ಅದು.
ಅದೇ ಫೋಟೋ
ಯಾಕಂದ್ರೆ ಯಾವ್ಯಾವ ಕೈಯಿಂದ ಮುಟ್ಟಿರ್ತಾರೋ ಗೊತ್ತಿರಲ್ಲ. Clean it before use. ಮೂರು ಸಾಕ? ಎಷ್ಟು? ನಾಲ್ಕು, ಐದು ತಗೊಳ್ಳೋಣ. ಇದಕ್ಕೆ ಸ್ನಾನ ಮಾಡಿಸ್ಬಿಡ್ಬೇಕು ಫಸ್ಟು. ಈ ಥರ ಥರ ಕುಯ್ಕೋಬೇಕು. ಅದು ಕರೆಕ್ಟಾಗಿ ಕುಯ್ದಿಲ್ಲ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರೆ ಇವರು.
ನಮ್ಮವ್ರೆ ಅಲ್ವಾ?
ಹ್ಞೂ.
ಟೊಮೆಟೊ ಹಾಕ್ಲಾ? ಸರಿ, ಒಂದು ಒಂದು ಸೆಕೆಂಡ್.
ಇರು ಇರು, ಕುಯ್ದ್ಬಿಡ್ತೀನಿ ಫಸ್ಟ್. ಹ್ಞೂ. ಈ ಡಿಶ್ ಹಿಂದೆ ಇರೋ ಕೈಗಳನ್ನ ತೋರಿಸದೇ ಇರೋದಿದೆ, ಯಾಕಂದ್ರೆ ನಮಗೆ ಪಾಪ್ಯುಲಾರಿಟಿ ಅಷ್ಟೊಂದು ಇಷ್ಟ ಇಲ್ಲ. We don't want to be, ಯಾಕಂದ್ರೆ ಎಲೆ ಮರೆ ಕಾಯಿ ಇದ್ದಂಗೆ ಇರ್ಬೇಕು ನಾವು. ಮತ್ತೆ ನಮ್ಮನ್ನ ಮಾಸ್ಟರ್ ಶೆಫ್ಗೆ ಕರ್ಕೊಂಡು ಹೋದ್ರೆ ಕಷ್ಟ. ಬನ್ನಿ, ನಿಮ್ಮಂಥವ್ರು ಬೇಕು ನಮ್ಗೆ ಅಂತ. ಅದೆಲ್ಲ ಬಿಡು ರಾಹುಲ ಅಂತ ನಮ್ನ ಹಿಡ್ಕೊಂಡ್ಬಿಟ್ರೆ ಕಷ್ಟ.
ಇಲ್ಲಿ ಬಂದಲ್ಲ ಸ್ವಲ್ಪ ಅಂತ.
ಹಾ, ಇ- ಇಲ್ಲಿರೋದ್ರಿಂದ ಕಟ್ ಮಾಡ್ಕೋಬಾರ್ದು, ಹಿಂಗೆ ಕಟ್ ಮಾಡ್ಬೇಕು. ಹಿಂಗೆ ಕಟ್ ಮಾಡಿದ್ರೆ ಅದು ಮಾಟ ಮಂತ್ರ ಮಾಡಿಸೋ ಟೈಮಲ್ಲಿ ಕಟ್ ಮಾಡ್ತಾರೆ.
ಹೌದಾ?
ಇದೀನಿ, ಮತ್ತೆ ಮತ್ತೆ ಓಪನ್ ಮಾಡ್ತಿದ್ದೀರಾ?
ಹ್ಮ್, ಎಕ್ಸಾಕ್ಟ್ಲಿ.
ಹೌದಾ?
ಹೌದು.
ಹಿಂಗೆ ಇಲ್ಲಿ ಇದು ಇದಿರುತ್ತಲ್ವಾ, ಇದು ಈ ತೊಟ್ಟಿರೋ ಜಾಗದಿಂದ ಕಟ್ ಮಾಡಿದ್ರೆ ಮಾಟ ಮಂತ್ರ ಮಾಡೋ ಟೈಮಲ್ಲಿ ಅದ್ ಮಾಡ್ತಾರೆ.
ಓಕೆ.
ಹಿಂಗ್ ಮಾಡಿದ್ರೆ ಮನೇಲಿ ಮಾಡ್ಬೇಕು. ಸೊ
ಕಟ್ ಮಾಡಿದ್ರೆ
ಹಿಂಗ್ ಕಟ್ ಮಾಡ್ತಿರೋದು ನಾನು. ಸೊ ಒಂದನ್ನ ಎರಡು ಪೀಸ್ ಮಾಡೋಣ, ಇನ್ನೊಂದ್ರಲ್ಲಿ ಅವ್ನು ಹಿಂಡ್ಕೊಳಕ್ ಬೇಕು. ಇಷ್ಟು ಪುರಿ ಸಾಲ ಸಾಲಲ್ಲ ಅಂತ ನನ್ಗನ್ಸುತ್ತೆ, ಬಟ್ ಇರ್ಲಿ, ಪರವಾಗಿಲ್ಲ.
ಬಜ್ಜಿ ಇದೆ ಅಲ್ವಾ?
ಬಜ್ಜಿ ಬಜ್ಜಿ.
Don't disturb ಅವ್ರ ಅಡುಗೆ, ಪ್ಲೀಸ್.
Master chef Mantesh.
Mantesh ಅವರು ಇದೇ ಫಸ್ಟ್ ಟೈಮ್ ಈ ಥರ ಅಡುಗೆ ಮಾಡ್ತಿಲ್ಲ. ಒಂದಾನೊಂದು ಕಾಲದಲ್ಲಿ ದೊಡ್ಡ ತ್ರೀ ಸ್ಟಾರ್ ಹೋಟೆಲಲ್ಲಿ ಶೆಫ್ ಆಗಿದ್ರು ಅವರು.
ನಿಮ್ಗಿನ್ನೂ ಗೊತ್ತಿಲ್ಲ, ಹಳೆ ಕಾಲದಲ್ಲಿ ಆ, ಭೀಮಾ ಮಹಾ ಮಹಾರಾಜ.
ನಿಮ್ಗೆ ನಳ ಮಹಾರಾಜ. ಅವಾಗೇನೋ ಪೂರಿ ಹಾಕ್ತೀನಿ, ಸಾಕ?
ಸಾಕು ಸಾಕು.
ಯಾರಿಗೂ ಸಾಲಲ್ಲ ಇದು, ನನಗೆ ಸಾಲಲ್ಲ ಇದು. ನಮ್ಮಲ್ಲಿ ತಿನ್ನೋರು ಎಲ್ರೂ ಭಕ್ಷಕರಿದೀವಿ.
ರಾಕ್ಷಸರಿದ್ದಾರೆ, ರಾಕ್ಷಸರಿದ್ದಾರೆ.
ಎಲ್ಲ ಒಂದ್ಸರ್ತಿ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಖಾಲಿ ಆಗೋ ತನಕ ಬಿಡೋ ಮಕ್ಕಳೇ ಅಲ್ಲ. ಇದನ್ನ ಹಿಂಗೆ ಹಿಂಡ್ಕೊಂಡು ಹಿಂಗಿಡೋದು.
ಹಿಂಗೆ.
So this is how we prepare susla.
ಇನ್ನೊಂದಕ್ಕೆ ಮಚ್ಚ
ಹಾಂ, ಆಯ್ತು ಬಿಡು.
ಏನರ್ಥ?
ಎಲ್ಲರೂ ಟೇಸ್ಟ್ ನೋಡ್ತಿದ್ರೆ ಯಾರಿಗೂ ಉಳಿಯಲ್ಲ ನೀತು ಅಲ್ಲಿ.
ಹೌದಾ?
ನಿಮ್ಮ ಹುಡುಗಿ ಕೊಟ್ಟು ಮದುವೆ ಮಾಡಿಸ್ತೀವಿ, ಒಳ್ಳೆ ಬೇಡ.
ಈ ಥರ ಕಾಂದ ಬಜ್ಜಿ ನಾರ್ತ್ ಕರ್ನಾಟಕ ಸೈಡು ನಮ್ಮ ಕಡೆ ಇದಕ್ಕೆ ಕಾಂದ ಬಜ್ಜಿ ಅಂತಾರೆ, ಅಂದರೆ ಈರುಳ್ಳಿ ಬಜ್ಜಿ ಅಂತ. ನಿಮ್ಮ ಕಡೆ ಪಕೋಡ ಅಂತಾರೆ.
ಈರುಳ್ಳಿ ಪಕೋಡ.
Yes, you are right.
ಇನ್ನೂ ಎಣ್ಣೆ ಕಾಯಿ ಇಲ್ಲ,
ಅಲ್ಲಿ ಎಣ್ಣೆಲಿ ಹೂಮ ಎಣ್ಣೆಲಿ ಸೋಡಾ ಹಾಕ್ಬೇಕು.
ಎಣ್ಣೆಲಿ ಸೋಡಾ ಹಾಕ್ಬೇಕಾ
ಎಣ್ಣೆಲ್ಲ ಹಾಕ್ತಾರೆ ಸೋಡಾ.
ನಿಜವಾಗ್ಲೂ ಲಿಟ್ರಲಿ ಎಣ್ಣೆ ಕ
ಅಣ್ಣ? ಸೋಡಾ ಹಾಕೋದು ಎಣ್ಣೆ ಕುಡಿಯುತ್ತೆ.
ಎಣ್ಣೆ ಅದಕ್ಕೆ ಸೋಡಾ ಹಾಕು, ಸಾರಿ ಉಪ್ಪು ಹಾಕು ಸ್ವಲ್ಪ. ಉಪ್ಪು, ಸಾರಿ ಸೋಡಾ ಅಲ್ಲ, ಉಪ್ಪು ಉಪ್ಪು. ನಿಜವಾಗ್ಲು ಸೀರಿಯಸ್ಲಿ, I am not lying.
ಗೊತ್ತಾಯ್ತು.
ಉಪ್ಪು ಹಾಕಿದ್ರೆ ಜಾಸ್ತಿ ಎಣ್ಣೆ ಹಿಡಿಯಲ್ಲ ನಿಜವಾಗ್ಲು.
ಹ್ಮ್ ಹ್ಮ್
ಪೂರಿ ಮಾಡ್ಬೇಕಾದ್ರೂ ಬೇಕಿದ್ರೆ ಟ್ರೈ ಮಾಡಿ, ಎಣ್ಣೆಲಿ ಉಪ್ಪು ಹಾಕ್ಬಿಟ್ಟು ಆಮೇಲೆ ಪೂರಿ ಕರೆದ್ರೆ ಜಾಸ್ತಿ ಎಣ್ಣೆ ಹಿಡಿಯಲ್ಲ.
ಹ್ಮ್
ಬೇಡ, ಅಲ್ಲಿಗೆ
ಹೆಣ್ಮಕ್ಳ ಕಷ್ಟ ನಮ್ಗೆ ಅರ್ಥ ಆಗುತ್ತೆ.
ಇದೊಂದು ಫ್ಯಾನ್ ತೆಗ್ಸ್ಬಿಡೋಣ ಬಿಡು. ಪಳ ಪಳ ಹೊಳಿತೈತೆ ಹೊಸ ಫಿಲ್ಟ್ರ್. ಇದು ಬಜ್ಜಿ ಬಿಡೋದು, ಬಜ್ಜಿ ಬಿಡೋದು ಅಂದ್ರೆ ಇದು
ಮಾಂತಿ ನಡಿ,
ಹ್ಞೂ
ಬಜ್ಜಿ ಅಂಗಡಿ ನಿಂಗೆ ಹಾಕೊಡ್ತೀನಿ.
ನಾಳೆ ಹೋಗ್ಬಿಟ್ಟು ಕೇಳ್ಕೊ ಬರೋಣ ನಡಿ.
ಇನ್ನೊಂದು ಬಿಡ್ಲ, ಇನ್ನೊಂದು ಬಿಡ್ಬೋದು,
Super super.
ಇನ್ನೊಂದು ಬಿಡು. ಹ್ಞೂ
ಕಡೆ ತಗೊಳ್ಳಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಕಲರ್
For the first
ಇದಾ
ಹಾಂ, ಅದು ಮೇಲ್ಗಡೆ.
time ನಿಮ್ ಗಂಡ ಅವರು ಅಡುಗೆ ಮಾಡ್ತಿರೋದ ವಿಡಿಯೋ ಮಾಡ್ತಿದ್ದೀರಲ್ವಾ?
ಹಾಂ,
ಹ್ಮ್ ಹೌದೌದು.
ಸಿ ಫ್ರೆಂಡ್ಸ್ ಅಂದ್ರೆ ಹಂಗೆ ಬಂದ್ರೆ ಎಲ್ಲ ಮಾಡ್ಲೇಬೇಕಾಗತ್ತೆ, ಮಾಡ್ಲಿಲ್ಲ ಅಂದ್ರೆ ಬಿಟ್ಬಿಡ್ತೀವಾ?
ತೋರ್ಸು.
ಬಶೀರ
ಹ್ಮ್ ಹ್ಮ್. ಇದೆಲ್ಲ ಅವನ್ ಮಾಡ್ತಾವ್ನೆ ಅನ್ಕೊಂಡ್ರಾ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಸೊ ಇದು ಮಾಡಿರೋದು ಸೂಸ್ಲಾ ಅಂತ. ನಮ್ಮ ಉತ್ತರ ಕರ್ನಾಟಕದ ಕಡೆ ಚುರುಮುರಿ ತಗೊಂಡು ಒಗ್ಗರಣೆ ಹಾಕಿ ಮಾಡೋದು. ಈ ಕಡೆ ಸೌತ್ ಕರ್ನಾಟಕದಲ್ಲಿ ಇದನ್ನ
ಪುರಿ ಉಸ್ಲಿ.
ಪುರಿ ಉಸ್ಲಿ ಅಂತ ಕರೀತಾರೆ. ಆಮೇಲೆ ದಾವಣಗೆರೆ ಕಡೆ ಇದನ್ನ ಮಂಡಕ್ಕಿ ಒಗ್ಗರಣೆ ಅಂತ ಕರೀತಾರೆ. ಇದ್ರ ಜೊತೆ ಕಾಂಬಿನೇಷನ್ ಆಗಿ ಮಾಡಿರೋದು
ಬಜ್ಜಿ,
ಮೆಣಸಿನ್ಕಾಯಿ ಬಜ್ಜಿ, ಹಾಗೆ ಆಲೂಗಡ್ಡೆ ಬೋಂಡ, ಅದ್ರ ಜೊತೆ ಪಕೋಡ ಮಾಡಿರೋದು.
ಆಲೂಗಡ್ಡೆ ಬಜ್ಜಿ, ಈರುಳ್ಳಿ ಪಕೋಡ.
ಸೊ ವೀಕೆಂಡ್ ಪಾರ್ಟಿ ಇಷ್ಟಕ್ಕೆ ಸಾಕಾಗಲ್ಲ ಅಂತ ಕೋಕ್ ಜೊತೆಗೆ ಗ್ಲಾಸ್ ಎಲ್ಲ ಇರೋದು.
ಗ್ಲಾಸ್ ಹಂಗೆ.
ಸೊ ಇದು ಇವತ್ತಿನ weekend party.
Thank you. ಕೊಂಡಂಗಿದೆ,
ಹ್ಮ್.
Hmm super
ಚೆನ್ನಾಗಿದಾವ.
Super super. ಒಳ್ಳೆ ಕಾಂಬಿನೇಷನು ಇದು. ಆ್ಯಕ್ಚುಲಿ ದಾವಣಗೆರೆ ಸ್ಪೆಷಲು ಒಗ್ಗರಣೆ ಮಂಡಕ್ಕಿ ಬಜ್ಜಿ.
ಜೊತೆ ಮಗ ಈ ಬಜ್ಜಿ ಇರಲ್ಲ, ಒಳಗಡೆ ಮೆಣಸಿನ್ಕಾಯಿ ಇದಾವಲ್ಲ.
ಹ್ಮ್ ಖಾರ ಬಜ್ಜಿ.
ಹ್ಞೂ ಹ್ಞೂ ಸಣ್ಣ ಮೆಣಸಿನ್ಕಾಯಿ. ಹ್ಞೂ
ಸೊ ಇದಕ್ಕೆ ದಾವಣಗೆರೆ ಸ್ಪೆಷಲ್ ಇದು. ಆಮೇಲೆ ಧಾರವಾಡ ಹುಬ್ಳಿ ಕಡೆ ಇದಕ್ಕೆ
ಸಂಗೀತ.
ಏನಂತಾರೆ, ಧಾರವಾಡ ಧಾರವಾಡ ಹುಬ್ಳಿ ಕಡೆ ಇದಕ್ಕೆ ಗಿರ್ಮಿಟ್ ಅಂತಾರೆ.
ಚಟ್ನಿ.
ಗಿರ್ಮಿಟ್.
ಗಿರ್ಮಿಟ್.
ಸೊ ಒಂದೊಂದ್ ಕಡೆ ಒಂದೊಂದ್ ಥರ ಹೇಳ್ತಾರೆ, ಬಟ್ ಮಾಡೋದೆಲ್ಲ ಒಂದೇ ರೀತಿನೇ. ನೋಡಿದ್ಮೇಲೆ ನಿಮ್ಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಪ್ಲೀಸ್ ನಮ್ಮ ತಂಗಿ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಬೇಕಿದ್ರೆ ಅವ್ನು ಬಂದ್ಬಿಟ್ಟು ನೀವು ಮಾಡಿಕೊಟ್ಟು ಹೋಗ್ತಾನೆ ಒಂದ್ಸಲ ಅಷ್ಟೇ.
ಹಾಂ, ಅಷ್ಟೇ.
ಕೆಳಗಡೆ ಕಮೆಂಟ್ ಮಾಡಿ, ಯಾರಿಗಾದ್ರೂ ಮಾಡ್ಬೇಕಂತ ಡೌಟ್ ಬಂದರೆ ಅವ್ನು ಬಂದ್ಬಿಟ್ಟು ಮಾಡಿಕೊಡ್ತಾನೆ.
ಶೋರ್.
ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ.
ಹ್ಞೂ, ಅದು ನೀನು ಹೇಳ್ಕ.
ಇವತ್ತಿನ ನನ್ನ ವ್ಲಾಗ್ ಹೀಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನನ್ನ ಅಕೌಂಟ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you watching my YouTube channel.